ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ ರೋಹಿಣಿಗೂ ಮುಂಚೆ ಅವಳು ಹೇಳಿದ ಹೋಟೆಲ್ ಅಡ್ರೆಸ್ಗೆ ಬಂದಿರ್ತಾನೆ. ನಂತರ ರೋಹಿಣಿ ಬರ್ತಿರ್ತಾಳೆ. ಅವಳು ಬರ್ತಿರೋದನ್ನ ನೋಡಿ ಮನೋಜ ಒಂದು ಟೇಬಲ್ ಹತ್ರ ಅವಳಿಗೆ ಕಾಣದೇ ಇರೋ ಹಾಗೆ ಕೂತ್ಕೋತಾನೆ. ಅಲ್ಲೊಬ್ರು ರೋಹಿಣಿನ ಹಾಯ್, ನಾನು ಇಲ್ಲಿದ್ದೀನಿ ಬನ್ನಿ ಅಂತ ಕರೀತಾರೆ. ಹಾಂ ಬಂದೆ ಅಂತ ಹೇಳಿ ರೋಹಿಣಿ ಆ ಟೇಬಲ್ ಹತ್ರ ಹೋಗ್ತಾಳೆ. ಓ ಇವನೇನಾ ಮಹೇಶ್ ಅಂತ ಮನೋಜ್ ಅನ್ಕೋತಿರ್ತಾನೆ. ಅವರಿಬ್ರು ಮಾತಾಡ್ಕೋತಿರ್ತಾರೆ, ನಿಮ್ಮನ್ನ ನೋಡಿ ತುಂಬ ದಿನ ಆಯಿತು ಅಂತೆಲ್ಲ. ಅದನ್ನು ನೋಡಿ ಮನೋಜ ಕೊನೆಗೂ ಪಾರ್ಕ್ ಫ್ರೆಂಡ್ ಹೇಳ್ದಾಗೆ ಆಗೋಯ್ತು ಅಂತ ಅನ್ಕೋತಿರ್ತಾನೆ. ಅವರಿಬ್ರು ರಂಗ್ನಗ್ತಾ ಮಾತಾಡ್ತಿರೋದನ್ನ ನೋಡಿ ರೋಹಿಣಿ ಈ ಥರ ಎಲ್ಲ ಮಾಡ್ಬಿಟ್ಲಲ್ಲ ಅನ್ಕೋತಿರ್ತಾನೆ. ತಕ್ಷಣ ರೋಹಿಣಿ ಹತ್ರ ಹೋಗಿ ರೋಹಿಣಿ ಅಂತಾನೆ. ನೀವೇನಿಲ್ಲಿ ಅಂತಾಳೆ ರೋಹಿಣಿ. ನಾನು ಇಲ್ಲಿಗೆ ಬರ್ತೀನಿ ಅಂತ ನೀನು ಅನ್ಕೊಂಡಿರ್ಲಿಲ್ಲ ಅಲ್ವಾ ಅಂತಾನೆ ಮನೋಜ್. ನೀನು ಈ ಥರ ಮಾಡ್ತೀಯಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ, ನೀನು ಮಾಡ್ತಿರೋದು ನ್ಯಾಯನಾ ಅಂತಾನೆ. ಎಷ್ಟೊತ್ತಲ್ಲಿ ನೋಡಿದ್ರು ಮಹೇಶ್ ಮಹೇಶ್ ಅಂತ ಮಾತಾಡ್ತಿದ್ಯಲ್ಲ, ಆ ಮಹೇಶ್ ಇವನೇನಾ ಅಂತ ಕೇಳ್ತಾನೆ. ನಾನು ಮಾತಾಡ್ತಿದ್ದಿದ್ದು ನಿಮ್ಗೆ ಹೇಗೆ ಗೊತ್ತಾಯ್ತು, ಕದ್ದು ಕೇಳಿಸ್ಕೊಂಡ್ರ ಅಂತಾಳೆ. ಹೌದು ಕೇಳಿಸ್ಕೊಂಡೆ ಅಂತಾನೆ ಮನೋಜ. ನಿಮ್ಮನ್ನ ಯಾರು ಅದನ್ನೆಲ್ಲ ಕೇಳಿಸ್ಕೊಂತ ಹೇಳಿದ್ದು? ಬೇರೆಯವ್ರು ಮಾತಾಡಿದ್ನ ಕೇಳಿಸ್ಕೊಳ್ಳೋದು ಇಂಡೀಸೆಂಟ್ ಅಂತ ಗೊತ್ತಿಲ್ವಾ ಅಂತಾಳೆ. ನಿನ್ನ ನನ್ನ ಮಧ್ಯೆ ಇಂಡೀಸೆಂಟ್ ಯಾವುದೂ ಇಲ್ಲ ಅಂತಾನೆ ಮನೋಜ. ಯಾರು ಇವನು ಅಂತ ಕೇಳ್ತಾನೆ. ನನ್ನ ಫ್ರೆಂಡು ಅಂತಾಳೆ. ಫ್ರೆಂಡಾ ಅಂತಾನೆ. ಫ್ರೆಂಡು ಅಂದರೆ ಫ್ರೆಂಡೇ ಅಂತಾಳೆ. ಕಾಲೇಜ್ನಲ್ಲಿ ನಿನ್ನ ಜೊತೆಲಿ ಓದ್ತಿದ್ನನ ಇವನೇನಾ ಅಂತ ಕೇಳ್ತಾನೆ. ಅಲ್ಲ ಅಲ್ಲ, ಇವ್ರ ವೈಫ್ ಓದ್ತಿದ್ದು ಅಂತಾಳೆ. ಏನಂದೆ, ಇವನ್ ವೈಫು ಮಹೇಶ್ ಅಂತಾನ ಅಂತ ಕೇಳ್ತಾನೆ. ಏನ್ ತಮಾಷೆ ಮಾಡ್ತಿದೀಯಾ ಅಂತ ಕೇಳ್ತಾನೆ. ತಮಾಷೆ ಮಾಡ್ತಿಲ್ಲ ಮನೋಜ್, ನನ್ನ ಫ್ರೆಂಡ್ ಹೆಸರು ಮಹೇಶ್ವರಿ ಅಂತ, ಅವಳನ್ನ ಶಾರ್ಟಾಗಿ ಮಹೇಶ್ ಮಹೇಶ್ ಅಂತ ಕರಿತೀನಿ ಅಂತಾಳೆ. ನಾನು ಕಾಲೇಜಲ್ಲಿ ಇದ್ದಾಗಿದ್ದನು ಅವಳನ್ನ ಅದೇ ರೀತಿ ಕರೆಯೋದು ಅಂತಾಳೆ. ಮತ್ತೆ ಇವ್ರ್ಯಾರು ಅಂತಾನೆ. ಇವರು ಮಹೇಶ್ ಅವ್ರ ಹಸ್ಬೆಂಡು ಅಂತಾಳೆ. ಸುಮ್ಮನೆ ಏನೇನೋ ಹೇಳಿ ತಪ್ಪಿಸ್ಕೊಳಕ್ ನೋಡ್ಬೇಡ ಅಂತಾನೆ ಮನೋಜ್. ಅರ್ಥ ಮಾಡ್ಕೊಳ್ಳಿ ಮನೋಜ್, ಮಹೇಶ್ವರಿ ಆಂದವೇ ಇದ್ದಾಳೆ, ಅದಕ್ಕೂ ಮೊದಲು ಇವ್ರು ಬಂದಿದ್ದಾರೆ ಅಂತಾಳೆ. ಇವರಿಬ್ರು ಮದುವೆ ಆದಾಗಿಂದ ನನಗೆ ಚೆನ್ನಾಗಿ ಗೊತ್ತಿದೆ, ಅದರಿಂದ ನಾನು ಇವ್ರ ಜೊತೆ ಮಾತಾಡ್ತಿದ್ದೆ. ಅವಳು ಬರೋವರೆಗೂ ನಾನೊಂದು ಟೇಬಲು ಅವರೊಂದು ಟೇಬಲು ಕೂತ್ಕೊಳ್ಳೋಕ್ಕಾಗುತ್ತಾ? ಹಾಗಂತಿರುವಾಗಲೇ ರೋಹಿಣಿ ಫ್ರೆಂಡ್ ಮಹೇಶ್ವರಿ ಅಲ್ಲಿಗೆ ಬರ್ತಾಳೆ. ಹಾಯ್ ರೋಹಿಣಿ, ಒಂದು ಸಣ್ಣ ಕೆಲಸ ಇತ್ತು, ಅದನ್ನ ಮುಗಿಸಿ ಬರೋ ಅಷ್ಟರಲ್ಲಿ ಲೇಟ್ ಆಗ್ಬಿಡ್ತು ಅಂತಾಳೆ. ಬಂದು ತುಂಬ ಹೊತ್ತಾಯ್ತಾ ಅಂತ ಕೇಳ್ತಾಳೆ. ಇಲ್ಲ ಮಹೇಶ್, ನಾನು ಈಗ ಸ್ವಲ್ಪ ಹೊತ್ತಲ್ಲೇ ಬಂದ್ವಿ ಅಂತಾಳೆ. ರೋಹಿಣಿ ನಿಮ್ಮ ಹಸ್ಬೆಂಡ್ ತಾನೆ, ಹಾಯ್ ಮನೋಜ್ ಹೇಗಿದ್ದೀರಾ ಅಂತ ಕೇಳ್ತಾಳೆ ಮಹೇಶ್ವರಿ. ಚೆನ್ನಾಗಿದ್ದೀನಿ ಅಂತಾನೆ ಮನೋಜ್. ನನಗೆ ನಿಮ್ಮ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು, ರೋಹಿಣಿ ಯಾವಾಗಲೂ ಹೇಳ್ತಿರ್ತಾಳೆ ಫೋನ್ನಲ್ಲಿ ಅಂತಾಳೆ. ಈಗಲೇ ಬಂದ್ಬಿಡ್ತೀವಿ ಅಂತ ಮನೋಜ್ ಕರ್ಕೊಂಡು ಹೊರಗಡೆ ಬರ್ತಾಳೆ ರೋಹಿಣಿ. ಹೊರಗಡೆ ಬಂದು ಮಹೇಶ್ ಅಂದರೆ ಹುಡುಗಿನ ಅಂತ ಕೇಳ್ತಾನೆ ಮನೋಜ್. ನೀವೇನೋ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀರಲ್ಲ ಅಂತಾಳೆ ರೋಹಿಣಿ. ನಾನೇ ನಿನ್ನನ್ನು ಫಾಲೋ ಮಾಡ್ಕೊಂಡು ಬಂದಿರಲಿಲ್ಲ, ನನಗೆ ಕೆಲಸ ಇತ್ತು, ಅದಕ್ಕೆ ಇಲ್ಲಿಗೆ ಬಂದೆ, ಅಷ್ಟರಲ್ಲಿ ನೀನು ಬಂದೆ ಅಂತಾನೆ ಮನೋಜ್. ಸುಳ್ಳು ಹೇಳ್ಬೇಡಿ ಮನೋಜ್, ನೀವು ನನ್ನನ್ನು ಫಾಲೋ ಮಾಡ್ಕೊಂಡೇ ಬಂದಿರೋದು. ಅದು ಅಲ್ಲದೆ ಫೋನಲ್ಲಿ ಮಹೇಶ್ ಮಹೇಶ್ ಅನ್ನೋದನ್ನ ನೀವು ಯಾವಾಗಲೂ ಕೇಳಿಸ್ಕೊತಾನೆ ಇದ್ರಿ, ಕದ್ದು ಕೇಳಿಸ್ಕೊಂಡು ಇಲ್ಲಿಗೆ ಬಂದಿದ್ದೀರಾ ಅಲ್ವಾ ಅಂತಾಳೆ. ಇದು ಒಳ್ಳೇದಲ್ಲ ರೋಹಿಣಿ, ನೀನು ಅವಶ್ಯಕತೆ ಇಲ್ಲದೆ ಟೆನ್ಷನ್ ಕೊಡ್ತಿದ್ಯಾ ಅಂತಾನೆ ಮನೋಜ್. ನೀವೇನು ಟೆನ್ಷನ್ ಮಾಡ್ಕೋತಿದ್ದೀರಾ, ನೀವೇನು ನನ್ನ ಮೇಲೆ ಸಂದೇಹ ಪಡ್ತಿದ್ದೀರಾ ಅಂತಾಳೆ ರೋಹಿಣಿ.
ನಿಜ ಹೇಳಿ ಮನೋಜ್, ನಾನು ಅಫೇರ್ ಇಟ್ಕೊಂಡಿದ್ದೀನಿ ಅಂತ ತಾನೇ ನೀವು ಡೌಟ್ ಪಟ್ಟು ಬಂದಿರೋದು ಅಂತಾಳೆ. ಅಂದರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತಾಳೆ. ಹೇಳಿ ಮನೋಜ್ ಅಂತಾಳೆ. ನನ್ನನ್ನು ಎಷ್ಟೊಂದು ಚೀಪಾಗಿ ನೋಡ್ತಿದ್ದೀರಲ್ವಾ ಅಂತಾಳೆ. ನೀವು ನನ್ನ ಜೊತೆ ಮಾತಾಡ್ತಿಲ್ಲ ಅಂತ ನಾನು ಯಾರ ಜೊತೆನಾದ್ರು ಓಡೋಗ್ಬಿಡ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಲ್ವಾ ಅಂತಾಳೆ. ಆ ಥರ ಎಲ್ಲ ಏನೂ ಇಲ್ಲ ರೋಹಿಣಿ ಅಂತಾನೆ ಮನೋಜ್. ನಿನ್ನನ್ನು ಯಾರಿಗೂ ಬಿಟ್ಕೊಳಕ್ಕಾಗಲ್ಲ ರೋಹಿಣಿ, ನಿನ್ನನ್ನು ತುಂಬ ಲವ್ ಮಾಡ್ತೀನಿ ನಾನು. ನಿನಗೂ ನನ್ನ ಮೇಲೆ ಲವ್ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಣ ಅಂತ ಬಂದೆ ಅಂತಾನೆ. ಇಷ್ಟೊಂದು ಪ್ರೀತಿ ಇಟ್ಕೊಂಡಿರೋ ನೀವು ನಿಮ್ಮ ಅಮ್ಮನ ಮುಂದೆ ನನ್ನನ್ನು ಯಾಕೆ ಬಿಟ್ಕೊಡ್ತೀರಾ ಅಂತ ಕೇಳ್ತಾಳೆ. ಇದು ನಮ್ಮ ಜೀವನ ಮನೋಜ್, ಏನಕ್ಕೆ ನೀವು ಅವಶ್ಯಕತೆ ಇಲ್ಲದೆ ಇಷ್ಟೊಂದು ಭಯ ಪಡ್ತೀರಾ ಅಂತಾಳೆ. ನಾನು ನಿಮ್ಮ ಹತ್ರ ಒಂದು ನಿಜ ಹೇಳ್ತೀನಿ, ನಿಮ್ಮನ್ನ ಚೆಕ್ ಮಾಡೋಕ್ಕೋಸ್ಕರ ಬೇರೆಯವ್ರ ಜೊತೆ ಮಾತಾಡೋ ಥರ ಡ್ರಾಮಾ ಮಾಡಿದೆ ಅಂತಾಳೆ. ಡ್ರಾಮಾನ ಅಂತಾನೆ ಮನೋಜ್. ಹೌದು ಮನೋಜ್, ನೀವು ಒಂದನ್ನ ಚೆನ್ನಾಗಿ ತಿಳ್ಕೊಳ್ಳಿ, ನನ್ನ ಮನಸ್ಸಲ್ಲಿ ಜೀವನದಲ್ಲಿ ಯಾವಾಗಲೂ ನೀವೇ ಇರೋದು. ನಿಮ್ಮನ್ನ ಬಿಟ್ಟು ನನ್ನ ಲೈಫಲ್ಲಿ ಯಾರೂ ಬರೋದೂ ಇಲ್ಲ, ನಾನು ಬೇರೆ ಎಲ್ಲೂ ಹೋಗೋದೂ ಇಲ್ಲ. ನೀವಿಲ್ಲ ಅಂದ್ರೆ ನಂಗೆ ಲೈಫೇ ಇಲ್ಲ ಮನೋಜ್ ಅಂತಾಳೆ. ಯಾರೂ ಇಲ್ಲದೆ ಇದ್ರೆ ನಾನು ಒಬ್ಳೇ ಜೀವನ ಮಾಡ್ತೀನಿ ಹೊರತು ಕಲ್ಪನೆಯಲ್ಲೂ ನಾನು ಬೇರೆಯವ್ರನ್ನ ಅಕ್ಸೆಪ್ಟ್ ಮಾಡಲ್ಲ ಅಂತಾಳೆ. ಮೊದಲು ಅದನ್ನ ಅರ್ಥ ಮಾಡ್ಕೊಳ್ಳಿ ಅಂತಾಳೆ. ಸಾರಿ ರೋಹಿಣಿ, ನೀನೆಲ್ಲಿ ನನ್ನನ್ನು ಬಿಟ್ಟೋಗ್ಬಿಡ್ತೀಯ ಅಂತ ಭಯದಲ್ಲಿ ಈ ಥರ ಎಲ್ಲ ಮಾಡಿದೆ, ನೀನಿಲ್ಲ ಅಂದ್ರೆ ನನ್ಗೆ ಲೈಫೇ ಇಲ್ಲ ಅಂತಾನೆ ಮನೋಜ್. ನನಗೂ ಅದು ಚೆನ್ನಾಗಿ ಗೊತ್ತಿದೆ ಮನೋಜ್, ನಿಮಗೂ ಅದು ಅರ್ಥ ಆಗ್ಲಿ ಅಂತ ನಾನು ಈ ಥರ ಎಲ್ಲ ಮಾಡಿದ್ದು. ಇನ್ಮೇಲಾದರೂ ಅತ್ತೆ ಜೊತೆ ಧೈರ್ಯವಾಗಿ ಮಾತಾಡ್ತೀರಾ ಅಂತಾಳೆ. ಇದಕ್ಕೂ ಮೇಲೆ ಮನೆಯಲ್ಲಿ ನಾನು ಟಾರ್ಚರ್ ಅನ್ಭವಿಸೋಕ್ಕಾಗಲ್ಲ ಮನೋಜ್ ಅಂತಾಳೆ ರೋಹಿಣಿ. ರೋಹಿಣಿ, ಮನೆಯಲ್ಲಿ ನಾನು ಮಾತಾಡೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ, ಆದರೆ ನಾನು ಮಾತಾಡಿದ್ರೆ ಅಮ್ಮ ಕೇಳಲ್ಲ ರೋಹಿಣಿ. ಅಮ್ಮನ ಬಗ್ಗೆ ನಿನ್ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಶೋರೂಮ್ಗೆ ನೀನು ಬಂದಿದ್ದಕ್ಕೆ ಏನೇನೆಲ್ಲ ಮಾತಾಡಿದ್ರು. ಅಪ್ಪ ನಿನ್ನನ್ನು ಶೋರೂಮ್ಗೆ ಹೋಗ್ಲಿ ಅಂತ ಹೇಳಿದ್ಕೆ ಕೇಳಿದ್ರು, ನಾನು ಹೇಳಿದ್ರೆ ಕೇಳ್ಬಿಡ್ತಿದ್ರಾ? ಮನೋಜ್ ಹಾಗಂತಿರುವಾಗ ರೋಹಿಣಿ, ಹಾಗಾದ್ರೆ ಲೈಫ್ ಪೂರ್ತಿ ನಾವು ಹೀಗೆ ಇರ್ಬೇಕಾ ಮನೋಜ್ ಅಂತಾಳೆ. ನನಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ರೋಹಿಣಿ, ಯಾರು ಹೇಳಿದ್ರು ಅವ್ರು ಕೇಳಲ್ಲ. ನಾವು ಹೇಳಿದ್ದನ್ನ ಅವ್ರು ಕೇಳಬೇಕು ಅಂದ್ರೆ ಯಾರಾದರೂ ಸ್ವಾಮಿ ಹತ್ರ ಪರಿಹಾರ ಪೂಜೆ ಮಾಡಿಸ್ಬೇಕು ಅಷ್ಟೇ ಅಂತಾನೆ. ಸ್ವಾಮಿಗಳ ವಿಷಯದಲ್ಲಿ ಅವ್ರಿಗೆ ಭಯ ಇದೆ, ಮತ್ತೆ ಇನ್ಯಾರು ಹೇಳಿದ್ರು ಅವ್ರು ಕೇಳಲ್ಲ ಅಂತಾನೆ. ಹೌದು ಮನೋಜ್, ಇದನ್ನೇ ಮೀನಾ ಮತ್ತೆ ಶ್ರುತಿ ಹೇಳಿದ್ರು. ನಮ್ಮ ಹತ್ರ ಇರೋ ಕೊನೆ ಅಸ್ತ್ರ ಅಂದ್ರೆ ಇದೊಂದೇ, ನನ್ಗೇನು ಅರ್ಥ ಆಗ್ತಿಲ್ಲ ರೋಹಿಣಿ ಅಂತಾನೆ ಮನೋಜ್. ನಿಮ್ಗೆ ತಾಯಿತ ಕಟ್ಟದ್ನಲ್ಲ, ತಾಯಿತ ಕೊಟ್ರಲ್ಲ ಸ್ವಾಮಿ ತುಂಬಾ ಒಳ್ಳೆಯವರು, ನಾವು ಅವ್ರ ಹತ್ರ ಹೋಗೋಣ ಅಂತಾಳೆ. ಅವ್ರ ಹತ್ರ ಹೋದ್ರೆ ಏನಾಗ್ಬಿಡುತ್ತೆ ಅಂತಾನೆ ಮನೋಜ್. ಅಲ್ಲಿಗೆ ಹೋಗೋದೋ ಬೇಡವೋ ಅಂತ ನೀವ್ ಹೇಳಿ ಸಾಕು, ಮಿಕ್ಕಿದ್ನೆಲ್ಲ ನಾನು ನೋಡ್ಕೋತೀನಿ ಅಂತಾಳೆ. ಈ ವಿಷಯದಲ್ಲಿ ನೀನ್ ಏನಾದ್ರೂ ಹೇಳು, ನಾನು ಅದನ್ನ ಕೇಳ್ತೀನಿ. ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ನೀನೇನಾದ್ರೂ ಮಾಡು, ನಾನು ನಿನ್ ಜೊತೆಗೆ ಇರ್ತೀನಿ ಅಂತಾನೆ ಮನೋಜ್. Thank you Manoj ಅಂತಾಳೆ ರೋಹಿಣಿ. ಇನ್ಮೇಲೆ ನಾನೆಲ್ಲ ನೋಡ್ಕೋತೀನಿ, ಸರಿ ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ. ನನ್ನ ಹಸ್ಬೆಂಡ್ಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ನಾನು ಎಲ್ಲಿ ಇವ್ರನ್ನ ಬಿಟ್ಟೋಗ್ಬಿಡ್ತೀನೋ ಅಂತ ಇಲ್ಲಿಗೆ ಬಂದಿದ್ದಾರೆ ಅಂತಾಳೆ ರೋಹಿಣಿ. ಬನ್ನಿ ಮನೋಜ್ ಕೂತ್ಕೊಳ್ಳಿ ಅಂತಾಳೆ. ಹೌದೌದು, ಇದನ್ನೇ ಮೊದಲು ಹೇಳಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ವಲ್ಲ ಅಂತಾಳೆ ಮಹೇಶ್ವರಿ. ಸರ್ ನಿಮಗೆ ನಾನು ಹಾಯ್ ಅಂತ ಆವಾಗಲೇ ಹೇಳ್ದೆ ಅಂತಾನೆ ಮಹೇಶ್ವರಿ ಹಸ್ಬೆಂಡ್. ಹಾಯ್ ಅಂತಾನೆ ಮನೋಜ್. ನನ್ನ ಹೆಸರು ಅಶೋಕ್ ಅಂತಾನೆ. ನಿಮ್ಮ ಹೆಸರು ಮಹೇಶ್ ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ದೆ ಅಂತಾನೆ ಮನೋಜ್. ಈ ಕಡೆ ಶ್ರುತಿ ಹೋಟೆಲ್ಗೆ ಏನು ಹೆಸರಿಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ವಾಕಿಂಗ್ ಮಾಡೋದಾದ್ರೆ ಹೊರಗಡೆ ಲಾನಲ್ಲಿ ವಾಕಿಂಗ್ ಮಾಡ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಓಡಾಡ್ತಿದೀಯಾ ರೂಮ್ನಲ್ಲಿ ಅಂತಾನೆ ರವಿ. ಹೋಟೆಲ್ಗೆ ಏನು ಹೆಸರಿಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ನೀನಾದರೂ ಒಂದು ಹೆಸರು ಹೇಳು ಅಂತಾಳೆ. ನಾನು ಹೇಳಿದ್ರೆ ನೀನು ಕೇಳ್ಬಿಡ್ತೀಯಾ? ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತಿರೋದು ನೀನು ತಾನೇ, ನೀನು ಏನಾದರೂ ಯೋಚನೆ ಮಾಡಿ ಹೇಳು ಅಂತಾನೆ. ಇದನ್ನು ಹೇಳೋಕ್ಕಾಗಲ್ವಾ ನಿನಗೆ? ಹೋಟೆಲ್ ನೇಮ್ ಗೊತ್ತಾದರೆ ಹೋಟೆಲ್ನ ಓಪನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಇದನ್ನಾದರೂ ಯೋಚನೆ ಮಾಡಿ ಹೇಳು. ಹೋಟೆಲ್ ನೇಮು ಶಾರ್ಟ್ ಆಗಿರಬೇಕು, ಕರಿಯೋಕೆ ತುಂಬ ಈಸಿಯಾಗಿರ್ಬೇಕು ಅಂತಾಳೆ. ಏನು ಗೊತ್ತಾಗ್ತಿಲ್ವೇ ಅಂತಾಳೆ. ನನಗೂ ಗೊತ್ತಾಗ್ತಿಲ್ಲ, ಸ್ವಲ್ಪ ವೆಯ್ಟ್ ಮಾಡು ಅಂತಾನೆ. ಏನಕ್ಕೆ ವೆಯ್ಟ್ ಮಾಡೋದು ಅನ್ನುವಾಗ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡೋಕೆ ಅಂತಾನೆ. ನೀವಿನ್ನೂ ಅಲ್ಲೇ ಇದ್ದೀರಾ? ನಾನೇನಾದರೂ ಹೆಸರು ಹೇಳಿದ್ರೆ ನೀನು ಕೇಳ್ಬಿಡ್ತೀಯಾ, ಮತ್ತೆ ಅದನ್ನು ಚೇಂಜ್ ಮಾಡ್ತೀಯಾ ಅಂತಾನೆ. ನೀನು ಹೀಗೆ ಮಾತಾಡ್ತಾನೆ ಇರು, ನಿನ್ನ ಕಣ್ಣನ್ನ ಕಟ್ಟಿ ಹೇಳ್ಕೊಂಡೋಗಿ ಅಂತಾಳೆ. ಹೇಳ್ಕೊಂಡೋಗಿ ಏನು ಮಾಡ್ತೀಯಾ ಅಂತಾನೆ. ರವಿಗೆ ಒಂದೇಟ್ ಹೊಡೆದು, ಏಯ್ ರೆಸ್ಟೋರೆಂಟ್ಗೆ ಕರ್ಕೊಂಡೋಗಿ ರಿಬ್ಬನ್ ಕಟ್ ಮಾಡಿಸ್ತೀನಿ ಅಂತ ಹೇಳ್ದೆ ಅಂತಾಳೆ. ನನಗೆ ಟೆನ್ಷನ್ ಕೊಡೋದ್ರಲ್ಲಿ ನೀನು ಹ್ಯಾಪಿಯಾಗಿರ್ತೀಯ ಅಲ್ವಾ ಅಂತಾನೆ. ಏನೋ ಹೇಳ್ದಿಯಲ್ಲ ಅಂತಾಳೆ. ನನಗೆ ಟೆನ್ಷನ್ ಕೊಟ್ಟು ಇಲ್ಲ ಇಲ್ಲ ಇನ್ನೇನೋ ಹೇಳ್ದಿಯಲ್ಲ ಅಂತಾಳೆ. ಹ್ಯಾಪಿಯಾಗಿರ್ತೀಯ ಅಲ್ವಾ ಅಂತಾನೆ. ನೈಸ್ ನೇಮ್ ಸಿಕ್ಬಿಡ್ತು, ಏನು ಹೆಸರು ಅಂತಾನೆ. ಹ್ಯಾಪಿ ಅಂತಾಳೆ. ಏನು ಹ್ಯಾಪಿನಾ ಅಂತಾನೆ. ಹೌದು, ಪ್ರಮೋಷನ್ಗೂ ತುಂಬ ಚೆನ್ನಾಗಿರುತ್ತೆ, ಹ್ಯಾಪಿಯಾಗಿ ಬನ್ನಿ, ಹ್ಯಾಪಿಯಾಗಿ ಊಟ ಮಾಡೋಗಿ ಅಂತಾಳೆ. ನಿನಗೆ ಒಪ್ಕೆನಾ ಅಂತಾಳೆ. ಹ್ಯಾಪಿ ಅಂತ ಯಾರು ಹೆಸರಿಡ್ತಾರೆ ಅಂತಾನೆ. ಅದನ್ನ ನಮ್ಮ ರೆಸ್ಟೋರೆಂಟ್ಗೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತಾಳೆ. ರೆಸ್ಟೋರೆಂಟ್ನ ನೀನು ಸ್ಟಾರ್ಟ್ ಮಾಡ್ತಿರೋದು, ನನ್ನನ್ನು ಯಾಕೆ ಕೇಳ್ತಿದೀಯಾ ಅಂತಾನೆ. ಒಂದನ್ನಾದರೂ ಪಾಸಿಟಿವ್ ಆಗಿ ಮಾತಾಡಬಾರ್ದಾ? ಹ್ಯಾಪಿ ಅನ್ನೋದೇ ನಮ್ಮ ರೆಸ್ಟೋರೆಂಟ್ ನೇಮ್ ಅಂತಾಳೆ. ಮೊದಲು ಈ ನೇಮ್ನ ರಿಜಿಸ್ಟರ್ ಮಾಡ್ತೀನಿ ಅಂತ ಲ್ಯಾಪ್ಟಾಪ್ ತಗೊಂಡು ಶುರು ಮಾಡ್ತಾಳೆ ಶ್ರುತಿ. ಈ ಕಡೆ ಸೂರ್ಯ ಕುಡ್ಕೊಂಡು ಮನೆಗೆ ಬರ್ತಾನೆ. ಮೀನಾ ಮೀನಾ ಅಂತ ಒಳಗೆ ಬಂದು ಕರಿತಿರ್ತಾನೆ. ಮೀನಾ ಹಿಂದೆ ಬಂದು ನಿಂತು ನಾನು ಇಲ್ಲೇ ಇದ್ದೀನಿ ಅಂತಾಳೆ. ಅವಳನ್ನ ನೋಡಿ ಎದ್ರುಕೊಂಡು, ಏನೇ ಮೀನಾ ದೇವ್ ಥರ ಎದುರಿಸ್ತಿದ್ಯಾ ಅಂತಾನೆ. ನೀವೀಗೆ ಕುಡ್ಕೊಂಡು ತೂರಾಡ್ಕೊಂಡು ಬಂದರೆ ನಿಮ್ಮ ಕಣ್ಣಿಗೆ ನಾನು ದೇವ್ ಥರನೇ ಕಾಣ್ತೀನಿ, ಏನಕ್ಕೆ ನೀವು ಕುಡ್ಕೊಂಡು ಬಂದಿದ್ದೀರಾ? ನಿಮಗೆ ಇದಕ್ಕೆಲ್ಲ ಒಂದು ಕಾರಣ ಬೇಕಲ್ವಾ? ಅವತ್ತು ಕಾರ್ ಲೈಸೆನ್ಸ್ ಕಿತ್ಕೊಂಡಿದ್ದಾರೆ ಅಂತ ಕುಡಿದ್ರಿ, ಇವತ್ತೇನು ಕುಡ್ದಿದ್ದೀರಾ ಅಂತಾಳೆ. ದ್ರೋಹ ಮಾಡಿಬಿಟ್ಟ ಮೀನಾ, ದ್ರೋಹ ಮಾಡಿಬಿಟ್ಟ. ಅವ್ನ ಸಂದರ್ಶನದಲ್ಲಿ ಹೆಸರು ಮಾಡ್ತಿದ್ದಾನೆ, ನನಗೆ ದ್ರೋಹ ಮಾಡಿಬಿಟ್ಟ ಮೀನಾ ಅಂತ ಹೇಳ್ತಿರ್ತಾನೆ. ನಿಮ್ಗೆ ಯಾರು ದ್ರೋಹ ಮಾಡಿದ್ದು ಅಂತಾಳೆ. ಇದಾನಲ್ಲ ಅವನೇ ಅಂತಾನೆ. ಯಾರು ಅಂತಾಳೆ. ಆ ಅರುಣ್ ಇದಾನಲ್ಲ ಅವನೇ ಅಂತಾನೆ. ಅವ್ರೇನು ಮಾಡಿದ್ರು ಅಂತ ಕೇಳ್ತಾಳೆ ಮೀನಾ. ಏನೇನು ಮಾಡ್ದ ಗೊತ್ತಾ ಮೀನಾ? ಒಬ್ಬ ಕಳ್ಳ ಒಬ್ಬ ಅಮ್ಮನ ಕತ್ಗೆ ಚಾಕು ಇಟ್ಕೊಂಡಿದ್ದ ಅಂತಾಳೆ. ಅದೆಲ್ಲ ನನಗೂ ಗೊತ್ತಿದೆ ಅಂತಾಳೆ ಮೀನಾ. ಅರುಣೇ ತಾನೇ ಆ ಯಮುನ ಕಾಪಾಡಿ ಕಳ್ಳನ ಹಿಡಿದು ಜೈಲ್ಗೆ ಹಾಕಿದ್ದು ಅಂತಾಳೆ. ಅದೆಲ್ಲ ಸುಳ್ಳು ಮೀನಾ, ಅವನೆಲ್ಲ ಕಾಪಾಡಿದ್ದು, ನಾನು ಕಾಪಾಡಿದ್ದು ಅಂತಾನೆ. ನಾನು ಕಾಪಾಡಿದ್ದು ಗೊತ್ತಾ ನಿನಗೆ ಅಂತಾನೆ. ನನಗೆ ಗೊತ್ತಿದೆ, ದೇವಸ್ಥಾನದಲ್ಲಿ ಅವರೇ ಹೇಳಿದ್ರು ಅಂತಾಳೆ. ನೀವು ಜೊತೆಲಿದ್ರಿ ಅಂತ ಹೇಳಿದ್ರು ಅಂತಾಳೆ. ಯಾರ ಜೊತೆ ಹೇಳಿದ್ರು ಅಂತಾನೆ ಸೂರ್ಯ. ನನ್ನ ಜೊತೆ ಹೇಳಿದ್ರು ಅಂತಾಳೆ ಮೀನಾ.
ಇನ್ನು ಯಾರ್ಯಾರಿಗೆಲ್ಲ ಸುಳ್ಳು ಹೇಳಿದಾನೆ ಅಂತ ಗೊತ್ತಾ ನಿನಗೆ? ಟಿವಿಯವ್ರಿಗೆ,
ಪೇಪರ್ಗೆಲ್ಲ ಹೇಳಿದ್ದಾನೆ ಅಂತಾನೆ. ಅವರೇ ತಾನೇ ಆ ಯಮ್ಮನ್ನ ಕಾಪಾಡಿದ್ದು ಅಂತಾಳೆ ಮೀನಾ. ಇಲ್ಲ ಮೀನಾ, ಅವನು ಸುಳ್ಳು ಹೇಳ್ದ, ರಿಸ್ಕ್ ತಗೊಂಡು ಕಾಪಾಡಿದ್ದು ನಾನು ಅಂತಾನೆ. ನಿಮ್ಮ ಹೆಸರು ಹೇಳ್ದೆ ಅದೇ ಗ್ರಿ ಅವ್ರ ಹೆಸರು ಹೇಳ್ಕೊಂಡು ಬಿಡ್ತಾರೆ, ಸುಮ್ಮನೆ ಬೊಗಳೆ ಬಿಡಬೇಡಿ ಹೋಗಿ ಅಂತಾಳೆ ಮೀನಾ. ಯಾರು ಮೀನಾ ಬೊಗಳೆ ಬಿಡ್ತಿರೋದು? ನಾನು ಹೇಳ್ತಿರೋದು ಸತ್ಯನೇ, ನಿಜವಾಗ್ಲೂ ನಾನೇ ಕಾಪಾಡಿದ್ದು ಅಂತಾನೆ. ಅಲ್ಲೇನೇನು ನಡೀತು ಅದನ್ನೆಲ್ಲ ಹೇಳ್ತಾನೆ. ಆ ವಾಜ್ನ ಅವನ ತಲೆಗೆಸ್ತು ಅಮ್ಮನ ಕಾಪಾಡಿದ್ದು ನಾನು ಅಂತಾನೆ. ಆದ್ರೆ ಅವನು ಸಂದರ್ಶನದಲ್ಲಿ ನಾನು ಕಾಪಾಡ್ದೆ ಅಂತ ಸುಳ್ಳು ಹೇಳ್ದ ಅಂತಾನೆ. ನೀವಿಬ್ರು ಆ ಕಳ್ಳನ ಹಿಡಿದ್ರಿ ಅಂತ ನಮ್ಮ ಜೊತೆ ಹೇಳಿದ್ದು, ಆದ್ರೆ ಸಂದರ್ಶನದಲ್ಲಿ ಹಾಗೆ ಹೇಳಲೇ ಇಲ್ವಾ ಅಂತಾಳೆ ಮೀನಾ. ಅವನು ಆ ರೀತಿ ಎಲ್ಲ ಹೇಳಲ್ಲ ಮೀನಾ, ಅವ್ನು ಹೇಳೋದೇ ಇಲ್ಲ ಅಂತಾನೆ. ನಾನು ತಲೆ ಉಪಯೋಗಿಸಿ ಆ ಕಳ್ಳನ ಹೊಡೆದಿದ್ದು, ಅವನು ಟಕ್ ಅಂತ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಜೈಲಲ್ಲಿ ಕೂರಿಸ್ಬಿಟ್ಟ. ಅಯ್ಯೋ ರೀ, ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರಿ ಅಂತ ಹೇಳಿದ್ದಾರೆ, ಇಬ್ರು ಸೇರಿ ಕಳ್ಳನ ಹಿಡಿದ್ರಿ ಅಂತ ಹೇಳಿದ್ರು ಅಂತಾಳೆ ಮೀನಾ. ಮೀನಾ, ನಾನು ಮಾತ್ರ ಆ ಯಮುನ ಕಾಪಾಡಿದ್ದು, ಇಲ್ಲ ಅಂದಿದ್ರೆ ಆ ಕಳ್ಳ ಆಯಮ್ಮನ ಕತ್ ಕುಯ್ದಿರ್ತಿದ್ದ ಅಥವಾ ಚಿನ್ನ ಕಿತ್ಕೊಂಡು ಓಡೋಗ್ತಿದ್ದ ಅಂತಾನೆ. ಅರುಣ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಮೀನಾ, ನಾನು ಫೋನ್ ಮಾಡಿ ಕೇಳಿದೆ, ಅವನು ಪೊಲೀಸ್ ಪವರ್ ಅಂತ ಅಂದ್ಬಿಟ್ಟ ಅಂತಾನೆ. ಏನೋ ಅವನು ಒಳ್ಳೆಯವನು ಒಳ್ಳೆಯವನು ಅಂತ ಹೇಳ್ತಿರ್ತೀರಾ, ಒಳ್ಳೆಯವನು ಈ ಥರ ಎಲ್ಲ ಮಾಡ್ತಾನಾ? ಆ ಕಳ್ಳನ್ನ ಹಿಡ್ದು ಹೊಡೆದವನ್ನ ಬಿಟ್ಟು ತಾನು ಕಳ್ಳನ ಹಿಡ್ದೆ ಅಂತ ಸುಳ್ಳು ಹೇಳಿದಾನೆ. ಅವನು ಯೂನಿಫಾರ್ಮ್ ಹಾಕಿರೋ ಕಳ್ಳ ಮೀನಾ, ಕಳ್ಳ ಮೀನಾ ಅಂತ ಅಂತಿರ್ತಾನೆ. ಸರಿ ಬಿಡಿ ಅಂತಾಳೆ ಮೀನಾ. ಹಾಗೆಲ್ಲ ಬಿಡೋಕ್ಕಾಗಲ್ಲ ಮೀನಾ, ನಾನು ಕೆಲಸ ಮಾಡೋದು ಅವನ ಹೆಸರು ತಗೊಳ್ಳೋದ? ಆದರೆ ಒಂದು ಹೇಳ್ತೀನಿ ಮೀನಾ, ಈ ಜನ್ಮದಲ್ಲಿ ನನ್ನ ತಂಗಿ ಅಂತಾನೆ. ಇಲ್ಲ ಇಲ್ಲ, ನಿನ್ನ ತಂಗಿ ಎಲ್ಲ ಒಂದೇ ಅಲ್ವಾ, ನಮ್ಮ ಕನಕನ ಅವನಿಗೆ ಮದುವೆ ಮಾಡಿಕೊಡೋಕ್ಕಾಗಲ್ಲ. ನನ್ನ ಕಾಲಿಗೆ ಬಿದ್ದರು ಕೇಳ್ಕೊಂಡ್ರು ಸರಿನೇ, ಅವನು ನಮ್ಮ ಕುಟುಂಬಕ್ಕೆ ಬರಬಾರ್ದು, ಬರೋಕ್ಕೂ ನಾನು ಬಿಡಲ್ಲ ಅಂತಾನೆ. ಸರಿ ಬನ್ನಿ ಊಟನಾದರೂ ಮಾಡ್ಬನ್ನಿ ಅಂತಾಳೆ ಮೀನಾ. ನನ್ಗೇನು ಬೇಡ ಅಂತ ಅಲ್ಲೇ ಮಲ್ಕೋತಾನೆ ಸೂರ್ಯ. ಮೀನಾ ಯೋಚನೆ ಮಾಡ್ತಾ ಕುಳ್ತಿರ್ತಾಳೆ. ಅಷ್ಟರಲ್ಲಿ ಕನಕ ಫೋನ್ ಮಾಡ್ತಾಳೆ. ಅಕ್ಕ ಭಾವ ಬಂದ್ರ, ಅರುಣ್ ಬಗ್ಗೆ ಮಾತಾಡ್ದ, ಸಮಾಧಾನ ಆಯ್ತಾ ಅಂತ ಕೇಳ್ತಾಳೆ. ಇಲ್ಲ ಕನಕ, ಅರುಣ್ ಮಾತಾಡಿದ್ಕೂ ಇವ್ರು ಮಾತಾಡಿದ್ಕೂ ತುಂಬ ವ್ಯತ್ಯಾಸ ಇದೆ ಅಂತಾಳೆ. ಏನಕ್ಕ ಹೇಳ್ತಿದೀಯಾ ಅಂತಾಳೆ ಕನಕ. ಅರುಣ್ ಹೇಳಿದ್ದು ನಿಮ್ಮ ಭಾವ ಹೆಲ್ಪ್ ಮಾಡಿದ್ರು ಅಂತ ತಾನೆ, ಆದ್ರೆ ಇವ್ರು ಹೇಳ್ತಿರೋದು ಕಳ್ಳನ್ನ ನಾನೇ ಹಿಡ್ದೆ ಅಂತ, ಆ ಯಮ್ಮನ್ನ ಕಾಪಾಡಿದ್ದು ಇವರೇ ಅಂತೆ, ನಂತರ ಅರುಣ್ ಕಳ್ಳನ್ನ ಹಿಡ್ಕೊಂಡೋಗಿರೋದು ಅಂತಾಳೆ. ಹೌದೇನಕ್ಕ ಅಂತಾಳೆ ಕನಕ. ನಿಮ್ಮ ಭಾವ ಮಾಡಿರೋ ಒಳ್ಳೆ ಕೆಲಸನ ಮನೆಯಲ್ಲಿ ಹೇಳಿಲ್ಲ ಅಷ್ಟೇ, ಈಗ ತಾನೇ ಆ ವಿಷಯ ಹೇಳಿದ್ರು ನನಗೆ. ಅಕ್ಕ ನೀನು ಹೇಳೋದನ್ನ ಕೇಳ್ತಿದ್ರೆ ಭಾವ ಏನೋ ಒಳ್ಳೆ ಕೆಲಸ ಮಾಡಿದ್ದಾರೆ, ಆ ಒಳ್ಳೆ ಕೆಲಸನ ಅರುಣ್ ತಾನೇ ಮಾಡಿದ್ದು ಅಂತ ಹೇಳ್ಕೊಂಡಿದ್ದಾರೆ, ಇದರಿಂದ ತುಂಬ ಸಮಸ್ಯೆ ಆಗ್ಬೋದು ಅಂತ ನನ್ಗೆ ಅನ್ನಿಸ್ತಿದೆ ಅಂತಾಳೆ ಕನಕ. ನಮ್ಮಿಬ್ರು ಮನೆಯವರು ಒಂದಾಗಬೇಕು ಅಂತ ನಾನು ಅನ್ಕೋತಾನೆ ಇದ್ದೀನಿ, ಆದರೆ ದಿನ ದಿನಕ್ಕೂ ಡಿಸ್ಟೆನ್ಸು ಜಾಸ್ತಿ ಆಗ್ತಾನೆ ಇದೆ, ಏನು ಮಾಡೋದು ಅಕ್ಕ ಅಂತಾಳೆ ಕನಕ. ನೀನೇನು ಯೋಚನೆ ಮಾಡಬೇಡ ಕನಕ, ನೀನು ನೆಮ್ಮದಿಯಾಗಿ ಮಲಗು ಅಂತಾಳೆ ಮೀನಾ. ನಾನು ಅರುಣ್ಗೆ ಫೋನ್ ಮಾಡಿ ಕೇಳಲ್ಲ ಅಂತಾಳೆ.
ಬೇಡ ಬೇಡ, ಅದೆಲ್ಲ ಏನು ಬೇಡ, ಮುಂದೆ ಏನಾಗುತ್ತೆ ಅಂತ ನೋಡೋಣ ಅಂತಾಳೆ. ಸರಿನಕ್ಕ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ ಕನಕ. ಈ ಕಡೆ ಶಾಂತಿ ಮನೆಗೆ ಸೇಟು ದಂಪತಿಗಳು ಬರ್ತಾರೆ. ಯಾರಿದ್ದೀರಾ ಅಂತ ಕೇಳ್ಕೊಂಡು ಬರ್ತಾರೆ. ಅಲ್ಲಿ ಶಾಂತಿ ಬನ್ನಿ, ಯಾರು ನೀವು ಅಂತ ಕೇಳ್ತಾಳೆ. ನಮಸ್ಕಾರ ನಮ್ಮ, ಒಳಗೆ ಬರ್ಬೋದಾ ಅಂತ ಕೇಳ್ತಾರೆ ಅವರು. ಬನ್ನಿ ಕುಳ್ತ್ಕೊ ಬನ್ನಿ ಅಂತ ಕರೀತಾಳೆ ಶಾಂತಿ. ಯಾರು ನೀವು, ಏನು ವಿಷಯ ಅಂತ ಕೇಳ್ತಾಳೆ ಶಾಂತಿ. ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತಮ್ಮ, ಅವರು ನಿಮ್ಮ ಮಗ ಇರಬೇಕು, ನಿಮ್ಮ ಮಗ ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಗೊತ್ತಾ, ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀವಿ ಅಂತಾರೆ. ಮೀನಾ ಅಲ್ಲೇ ನಿಂತಿರ್ತಾಳೆ. ನನ್ನ ಮಗುನ ನೋಡೋಕೆ ಬಂದಿದ್ದೀರಾ, ನೀವು ಬಂದಿರೋದು ನೋಡಿ ನಾನು ಹಾಗೆ ಅನ್ಕೊಂಡೆ. ಮನೋಜ್ ಮನೋಜು ಬಾ ಅಂತ ಕರೀತಾಳೆ. ಮನೋಜ ಏನಮ್ಮ ಅನ್ಕೊಂಡು ಬರ್ತಾನೆ. ಮನೋಜ್ ನಿನ್ನನ್ನು ನೋಡಕ್ ಬಂದಿದ್ದಾರೆ ಕಣೋ, ನಿನಗೆ ಸನ್ಮಾನ ಮಾಡ್ತಾರಂತೆ ಅಂತಾಳೆ ಶಾಂತಿ. ಸೇಟು ಅವರು ನೋಡು ಇವರೇನಾ ಅಂತ ಕೇಳ್ತಾರೆ. ಅಯ್ಯಮ್ಮ ಇಲ್ಲ ಅಂತಾರೆ. ನಾವು ಹೇಳ್ದವರು ಇವರಲ್ಲಮ್ಮ ಅಂತ ಹೇಳ್ತಾರೆ ಶಾಂತಿ ಹತ್ರ. ಇವನ್ಗಲ್ವಾ ಅಂತ ಅನ್ಕೋತಿರ್ತಾಳೆ ಶಾಂತಿ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಶಾಂತಿ ಏನೇ ಅದು ಅಂತಾರೆ. ನನ್ನ ಮಗನಿಗೆ ಸನ್ಮಾನ ಮಾಡ್ಬೇಕಂತೆ ರೀ, ಅದಕ್ಕೋಸ್ಕರ ಮನೋಜನ್ ಕರೆದೆ, ಮನೋಜ ಅಲ್ವಂತೆ, ಬೇರೆ ಇನ್ನೊಬ್ಬ ಮಗ ಅಂತ ಹೇಳಿದ್ರು, ರವಿ ಇರಬೇಕು, ಏ ರವಿನ ಕರಿ ಅಂತಾಳೆ ಮೀನಾಗೆ. ಮೀನಾ ರವಿನ ಕರೀತಾಳೆ. ಏ ರವಿ, ನಿನ್ಗೇನೋ ಸನ್ಮಾನ ಮಾಡ್ತಾರಂತೆ ನೋಡು ಅಂತಾಳೆ. ಹೋಟೆಲ್ನಲ್ಲಿ ಏನಾದರೂ ದೊಡ್ಡ ಸಾಧನೆ ಮಾಡಿದೀಯಾ ಅಂತ ಕೇಳ್ತಾಳೆ. ಹಾಗೆಲ್ಲ ಏನೂ ಇಲ್ಲಮ್ಮ ಅಂತಾನೆ ರವಿ. ಆ ಸೇಟು ಅವ್ರ ಹೆಂಡ್ತಿಗೆ ಇವರೇನಾ ನೋಡು ಅಂತಾರೆ. ಇವರಂತೂ ಅಲ್ವೇ ಇಲ್ಲ ಅಂತಾರೆ ಅವರು. ಇವರಲ್ವಂತೆ ಅಮ್ಮ ಅಂತ ಕೇಳ್ತಾರೆ ಅವರು ಶಾಂತಿಗೆ.
ಇವನು ಅಲ್ಲದೆ ಇದ್ಮೇಲೆ ಮರ್ಯಾದಿನ ಯಾರು ಮಾಡಿಸ್ಕೊಳ್ಳುವಂಥವ್ರು ಇದ್ದಾರೆ ನಮ್ಮ ಮನೇಲಿ ಅಂತ ಶಾಂತಿ ಅನ್ಕೋತಿರ್ತಾಳೆ. ಇವ್ರು ಯಾರು ಅಲ್ಲ ಅಮ್ಮ, ಕಾರ್ ಡ್ರೈವರು ಅಂತ ಸೇಟು ಅಂತಾರೆ. ರಂಗನಾಥ್ ಅವರು ಖುಷಿ ಪಡ್ತಾರೆ. ಏನೇ ಶಾಂತಿ, ಕೊನೆವರೆಗೂ ಸೂರ್ಯನ ಹೆಸರು ನೆನಪೇ ಬರಲಿಲ್ವಾ ನಿನಗೆ ಅಂತಾರೆ. ಅವನು ನಿನ್ನ ಮಗನೇ ಅಲ್ವಾ ಅಂತ ಕೇಳ್ತಾರೆ. ನಮ್ಮ ಯಜಮಾನ್ರನ್ನ ನೋಡೋಕೆ ಬಂದಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಹೌದಮ್ಮ ಅಂತ ಹೇಳ್ತಾರೆ ಸೇಟು ಹೆಂಡ್ತಿ. ನೀನು ತುಂಬ ಪುಣ್ಯ ಮಾಡಿದೀಯಮ್ಮ, ಒಳ್ಳೆ ಗಂಡ ಸಿಕ್ಕಿದ್ದಾರೆ ನಿನಗೆ ಅಂತಾರೆ ಸೇಟು ಹೆಂಡ್ತಿ. ಎಲ್ಲಮ್ಮ ಅವರು ಅಂತ ಕೇಳ್ತಾರೆ. ಮಹಡಿ ಮೇಲಿದ್ದಾರೆ ಅಂತಾಳೆ ಮೀನಾ. ನಾನು ಕರಿತೀನಿ ಅಂತೇಳಿ ಮೀನಾ ಸೂರ್ಯನ ಹೋಗಿ ಬನ್ನಿ, ನಿಮ್ಮನ್ನ ಯಾರೋ ನೋಡೋಕೆ ಬಂದಿದ್ದಾರೆ ಅಂತಾಳೆ.
ಯಾರು ಬಂದಿದ್ದಾರೆ ಅಂದ್ಕೊಂಡು ಸೂರ್ಯ ಬಂದು ನೋಡ್ತಾನೆ. ಅಮ್ಮ ನೀವು ಬಂದಿದ್ದೀರಾ ಅಂತ ಕೇಳ್ತಾನೆ. ಹೌದಪ್ಪ ಅಂತಾರೆ. ಏನೋ ಸೂರ್ಯ, ಇವ್ರು ನಿಮಗೆ ಗೊತ್ತಿರೋರಾ ಅಂತಾರೆ ರಂಗನಾಥ್ ಅವರು. ಹೌದಪ್ಪ ಅಂತಾನೆ. ಇವರೇ ನನ್ನನ್ನು ಕಾಪಾಡಿದ್ದು ಅಂತ ಆ ಸೇಟು ಹೆಂಡ್ತಿ ಹೇಳ್ತಾರೆ. ನಿಮ್ಮ ಮಗನಿಂದ ನಾನು ಬದುಕಿದ್ದೀನಿ ಅಂತ ಆ ಅಮ್ಮ ಹೇಳ್ತಾರೆ. ನೀವೇನೋ ಒಳ್ಳೇದು ಹೇಳ್ತಿದ್ದೀರಾ, ಆದರೆ ನನಗೇನೂ ಅರ್ಥ ಆಗ್ತಿಲ್ಲ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೇಟು ಹೇಳ್ತಾರೆ, ಇವರು ನನ್ನ ವೈಫು, ಮನೆಯಲ್ಲಿ ಒಬ್ಬರೇ ಇದ್ರು. ಆಗ ಕಳ್ಳ ಬಂದು ಅವ್ರ ಕುತ್ತಿಗೆಗೆ ಚಾಕು ಹಿಡ್ಕೊಂಡಿದ್ದ. ಅಯ್ಯಯ್ಯೋ ಅಂತಾರೆ ರಂಗನಾಥ್ ಅವರು. ಅಷ್ಟರಲ್ಲಿ ಸರಿಯಾದ ಸಮಯಕ್ಕೆ ನಿಮ್ಮ ಮಗನು ಪೊಲೀಸು ಮನೆಗೆ ಬಂದರು ಅಂತಾರೆ ಸೇಟು ಅಮ್ಮ. ನಿಮ್ಮ ಮಗ ಬುದ್ಧಿ ಉಪಯೋಗಿಸಿ ನನ್ನ ಕುತ್ತಿಗೆಲಿದ್ದ ಕತ್ತಿನ ತೆಗೆಸಿದ್ರು, ನನ್ನನ್ನು ಕಾಪಾಡ್ಬಿಟ್ರು ಅಂತಾರೆ. ಏ ಸೂರ್ಯ ಸೂಪರ್ ಕಣೋ ಅಂತ ರವಿ ಹೇಳ್ತಾನೆ. ಸೂರ್ಯ ಅವರೇ, ಇದನ್ನೆಲ್ಲ ನಮ್ಗೆ ಹೇಳಲೇ ಇಲ್ಲ ಅಂತಾಳೆ ಶ್ರುತಿ. ಆಪತ್ತಲ್ಲಿರೋದನ್ನ ಕಾಪಾಡ್ದೆ, ಇದ್ರಲ್ಲಿ ದೊಡ್ಡದೇನಿದೆ, ಅದಕ್ಕೆ ಹೇಳಲಿಲ್ಲ ಅಂತಾನೆ ಸೂರ್ಯ. ತಮ್ಮ, ನೀನು ಮಾಡಿರೋ ಕೆಲಸ ಸಾಧಾರಣ ಅಲ್ಲಪ್ಪ, ನನ್ನ ಹೆಂಡ್ತಿನೇ ಕಾಪಾಡಿದೀಯ. ನನ್ನ ಜೀವನದಲ್ಲಿ ನನಗೆ ಹೆಂಡ್ತಿನೇ ಎಲ್ಲ. ಅವಳೇನಪ್ಪ ನನ್ನ ಅದೃಷ್ಟ, ಅವಳಿಂದಾನೇ ನಾನು ಮುಂದೆ ಬಂದಿರೋದು. ಅವಳಿಲ್ಲದೆ ನಾನಿಲ್ಲ ಅಪ್ಪ. ಒಬ್ರನ್ನ ಕಾಪಾಡಿಲ್ಲಪ್ಪ ನೀನು, ಇಬ್ರನ್ನ ಕಾಪಾಡಿದೀಯಾ ಅಂತಾರೆ. ನೀವು ಮೊದಲು ಕೂತ್ಕೊಳ್ಳಿ, ಮಾತಾಡೋಣ, ಇವರು ನನ್ನ ಅಪ್ಪ ಅಮ್ಮ ಹಾಗಂತ ಸೂರ್ಯ ಅವ್ರಿಗೆ ಪರಿಚಯ ಮಾಡಿಸ್ತಾನೆ. ಸರ್, ನಿಮ್ಮ ಮಗನಿಂದ ನಮ್ಮ ಮನೇಲಿ ಒಳ್ಳೇದು ನಡೆದಿದೆ, ಒಳ್ಳೆ ಮಗನ್ನ ಎತ್ತಿದ್ದೀರಾ ನೀವು. ಆಗ ರಂಗನಾಥ್ ಅವರು, ಅವನ ಗುಣನೇ ಅದು, ಯಾರು ಕಷ್ಟದಲ್ಲಿರಲಿ ಆಪತ್ತಲ್ಲಿರಲಿ ಅವ್ರನ್ನ ಬೇಗ ಹೋಗಿ ಕಾಪಾಡ್ತಾನೆ, ನಿಮ್ಮನೇಲಿ ನಿಮ್ಗಳನ್ನ ಕಾಪಾಡಿದಾನೆ, ತುಂಬ ಸಂತೋಷ ಅಂತಾರೆ. ಸರ್ ನೀವಿಬ್ರು ನಿಂತ್ಕೊಳ್ಳಿ ಅಂತ ಹೇಳಿ ಅವರು ತಟ್ಟಲ್ಲಿ ಹೂವು, ಹಣ್ಣು, ಸ್ವೀಟು ಜೊತೆಗೆ ಚೈನು, ಬಟ್ಟೆ ಎಲ್ಲಾನು ತಗೊಂಡು ಬಂದಿರ್ತಾರೆ. ಇದನ್ನೆಲ್ಲ ವಿಡಿಯೋ ಮಾಡ್ಕೋತೀನಿ ಅಂತ ಶ್ರುತಿ ಓಡೋಗ್ತಾಳೆ. ಆ ದಂಪತಿಗಳು ರಂಗನಾಥ್ ಅವರು ಮತ್ತೆ ಶಾಂತಿ ಕಾಲಕ್ಕೆ ಬೀಳಕ್ ಬರ್ತಾರೆ. ಏನಿದೆಲ್ಲ ಅಂತಾರೆ ರಂಗನಾಥ್ ಅವರು.
ನನ್ನ ವೈಫೇ ನನಗೆಲ್ಲ, ನನ್ನ ವೈಫ್ನ ನಿಮ್ಮ ಮಗ ಕಾಪಾಡಿದ್ದಾರೆ ಅಂತ ಮಗುನ ಎತ್ತಿರೋ ನೀವು ಎಂಥ ಪುಣ್ಯವಂತರು. ಶೇಟು ಹಾಗಂತಿರುವಾಗಲೇ ಶ್ರುತಿ, ರವಿ ನೋಡಿದೀಯಾ, ಅವ್ರ ವೈಫ್ ಮೇಲೆ ಎಷ್ಟೊಂದು ಅಫೆಕ್ಷನ್ ಇಟ್ಕೊಂಡಿದ್ದಾರೆ ಅಂತಾಳೆ.
ಸೂಪರ್ ಅಂಕಲ್ ಅಂತ ಹೇಳ್ತಾಳೆ. ಸೇಟು ಅಮ್ಮ ಶಾಂತಿ ಕೈ ಮುಟ್ಟಿ ನಮಸ್ಕಾರ ಮಾಡ್ಕೋತಾರೆ. ಅಮ್ಮ ಏನ್ ಮಾಡ್ತಿದ್ದೀರಾ ಅಂತಾಳೆ ಶಾಂತಿ. ಒಳ್ಳೆ ಮನ್ಸಿರೋ ಮಗನ್ನ ಎತ್ತಿದ್ದೀರಾ ಅಮ್ಮ, ನಿಮ್ ಕೈ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರೆ ನಮಗೂ ಪುಣ್ಯ ಬರುತ್ತೆ. ಹಂಗಂದಿದ ತಕ್ಷಣ ಶಾಂತಿ ಒಂದ್ ಸ್ವಲ್ಪ ಹೊತ್ತು ಅವಳನ್ನೇ ಅವಳು ಮರೆತು ಖುಷಿ ಪಡ್ತಾಳೆ. ಏನೋ ಓವರ್ ಆಗಿ ಬೇರೆ ಸೆಂಟಿಮೆಂಟಲ್ಲಿ ಹೇಳ್ತಿದ್ದಾರೆ ಅಂತ ಮನೋಜ್ ಅನ್ಕೋತಿರ್ತಾನೆ. ಆಂಟಿ ಏನೇನ್ ನಡೀತು ಅದನ್ನೆಲ್ಲ ಹೇಳಿ, ನಾನು ವಿಡಿಯೋ ಮಾಡ್ಕೋತಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಅದೆಲ್ಲ ಬೇಡ ಅಂತಾಳೆ ಮೀನಾ. ಮೀನಾ ನೀವು ಸುಮ್ನಿರಿ ಆಂಟಿ, ನೀವ್ ಹೇಳಿ ಅಂತಾಳೆ. ಈ ವಿಷಯ ಹೇಳಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಅಮ್ಮ.
ನನ್ನ ಉಸಿರನ್ನ ಕಾಪಾಡಿದ್ದು ಇವರೇನೆ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ನನ್ನ ಹೆಂಡ್ತಿನ ಕಾಪಾಡಿರೋ ಇವ್ರಿಗೆ ಏನು ಕೊಟ್ಟರು ಸಾಲದು. ನಮ್ಮಿಂದ ಒಂದು ಸಣ್ಣ ಉಡುಗೊರೆ ಅಂತ ಚೈನು, ಬಟ್ಟೆಗಳು, ಹೂ, ಹಣ್ಣು ಎಲ್ಲನೂ ತಗೊಂಡು ಬಂದಿದ್ದೀವಿ ಅಂತಾರೆ. ಇವ್ರ ಕುಟುಂಬ ಯಾವಾಗಲೂ ಚೆನ್ನಾಗಿರ್ಬೇಕು ಅಂತಾರೆ. ತಮ್ಮ, ಈ ಗಿಫ್ಟ್ನ ತಗೊಳಪ್ಪ ಅಂತ ಹೇಳ್ತಾರೆ. ಸರ್, ಇದೆಲ್ಲ ನನಗೆ ಯಾಕೆ ಬೇಡ ಸರ್ ಅಂತಾನೆ ಸೂರ್ಯ. ಇದನ್ನೆಲ್ಲ ಬೇಕು ಅಂತ ನಾನು ಮಾಡಿಲ್ಲ ಸರ್ ಅಂತಾನೆ. ಅದೆಲ್ಲ ನನ್ಗೆ ಗೊತ್ತಿದೆಯಪ್ಪ, ನನ್ನ ವೈಫ್ನ ನೀನು ಕಾಪಾಡಿದೀಯಾ, ಒಬ್ಬ ಪೊಲೀಸ್ ಮಾಡಬೇಕಾಗಿರೋ ಕೆಲಸನ ನೀನು ಮಾಡಿದೀಯಪ್ಪ, ಇದೆಲ್ಲ ನಿನಗೆ ಸಲ್ಲಬೇಕು, ಇದನ್ನೆಲ್ಲ ನೀವು ತಗೊಳ್ಳೇಬೇಕು ಅಂತಾರೆ. ಆ ಸೇಟು ಅಮ್ಮ, ಇದನ್ನೆಲ್ಲ ತಗೊಂಡ್ರೆ ನನ್ನ ಮನಸ್ಸಿಗೆ ಸಂತೋಷ ಆಗುತ್ತಪ್ಪ ಅಂತಾರೆ. ತಗೊಳಪ್ಪ ಅಂತೇಳಿ ಕೊಡ್ತಾರೆ. ಎಲ್ಲರೂ ಈ ಕಡೆ ನೋಡಿ ಅಂತಾಳೆ ಶ್ರುತಿ. ಸಾಕು ಶ್ರುತಿ ಅಂತಾಳೆ ಮೀನಾ. ಉಪಕಾರ ಮಾಡ್ದವ್ರನ್ನ ನೆನ್ಸ್ಕೊಂಡು ಮನೆ ತನಕ ಬಂದಿದ್ದೀರಲ್ಲ, ತುಂಬ ಸಂತೋಷ ಆಯಿತು ಅಂತಾರೆ ರಂಗನಾಥ್ ಅವರು. ನಾವೇನು ಬರ್ತೀವಿ ಸರ್, ಬರ್ತೀನಪ್ಪ ಅಂತ ಇಬ್ರು ಹೇಳ್ತಾರೆ. ನಿನ್ಗೇನಾದರೂ ಸಹಾಯ ಬೇಕು ಅಂದರೆ ಇದು ನನ್ನ ಕಾರ್ಡು ತಗೊಳಪ್ಪ ಅಂತ ಸೇಟು ಕೊಡ್ತಾರೆ. ಅವ್ರು ಹೋದ್ಮೇಲೆ ರಂಗನಾಥ್ ಅವರು ಸೂರ್ಯನ ಕೈ ಹಿಡ್ಕೊಂಡು ತುಂಬ ಖುಷಿ ಆಯ್ತಪ್ಪ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಸೂರ್ಯನ್ ಕೊಟ್ಟಿರೋ ಗಿಫ್ಟಲ್ಲಿ ಚೈನ್ ಎತ್ಕೊಂಡು ನೋಡ್ತಾ ಇರ್ತಾಳೆ. ಶ್ರುತಿ, ಮೀನಾ ಅವರೇ, ಈ ಕಂಟೆಂಟು ತುಂಬ ಟ್ರೆಂಡಿಯಾಗಿರುತ್ತೆ ಅಂತ ಹೇಳ್ತಿರ್ತಾಳೆ. ನಮ್ಮ ಮಗ ಒಂದೊಳ್ಳೆ ಕೆಲಸ ಮಾಡಿದ್ದಾನೆ, ಅವನಿಗೇನಾದರೂ ಹೊಗಳಿದೀಯಾ ಹಾಗಂತ ರಂಗನಾಥ್ ಅವರು ಹೇಳ್ತಿರುವಾಗ, ಏನ್ರಿ 2 ಪೌಂಡ್ಗೂ ಮೇಲಿರುತ್ತಲ್ವಾ ಈ ಚಿನ್ನ ಅಂತ ಹೇಳ್ತಿರ್ತಾಳೆ. ಸರಿ ಬಿಡು, ಅವನ ಮನ್ಸಿಗೆ ಖುಷಿ ಆಗೋ ಹಾಗೆ ನಾಲ್ಕು ಒಳ್ಳೆ ಮಾತಾಡು ಅಂದ್ರೆ ಚೈನ್ ಇಟ್ಕೊಂಡು ನೋಡ್ತಿದ್ಯಾ, ಇದು ಅವನಿಗೆ ಸೇರ್ಬೇಕಾಗಿರೋದು ಕೊಡು ಅಂತ ಕಿತ್ಕೋತಾರೆ ರಂಗನಾಥ್ ಅವರು. ಅಮ್ಮ, ಅವನೇನು ದೊಡ್ಡದಾಗಿ ಕಾಪಾಡ್ಬಿಟ್ಟಿದ್ದಾನೆ ಅಂತ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾರೆ ಅಂತ ಅನ್ನೋಕ್ ಹೋಗ್ತಾನೆ ಮನೋಜ. ರಂಗನಾಥ್ ಅವರು ಒಂದ್ಸರಿ ತಿರುಗಿ ನೋಡ್ತಾರೆ. ಮನೋಜ್ ಬಾಯಿ ಮುಚ್ಕೊಂಡು ಸುಮ್ಮನಾಗ್ತಾನೆ. ಆಗ ರವಿ, ಅಪಾಯದಲ್ಲಿರೋರ್ನ ಕಾಪಾಡೋದು ತುಂಬಾ ದೊಡ್ಡ ವಿಷಯನೇ ಅಂತಾನೆ. ರಂಗನಾಥ್ ಅವರು ಆ ಚೈನ್ನ ಮೀನಾ ಕೈಲಿ ಕೊಡ್ತಾರೆ. ಇದನ್ನೆಲ್ಲ ಪೋಸ್ಟ್ ಮಾಡಿದೆ ಅಂತ ಶ್ರುತಿ ಹೇಳ್ತಾಳೆ. ನೋಡ್ತಾ ಇರಿ ಸೂರ್ಯ ಅವರೇ, ಇದು ತುಂಬಾ ಚೆನ್ನಾಗಿ ವೈರಲ್ ಆಗುತ್ತೆ ಅಂತಾಳೆ. ಆಗ ಸೂರ್ಯ ಮೀನಾ ಹತ್ರ ಏನೋ ಬೊಗಳೆ ಬಿಡ್ತಿದ್ದಾರೆ ಅಂತ ಹೇಳ್ತಿದ್ದೆ ರಾತ್ರಿ,
ನೋಡ್ದಿಯಾ ಈಗ ಅವರೇ ಮನೆಗೆ ಬಂದು ಈ ಬಹುಮಾನನೆಲ್ಲ ಕೊಟ್ಟು ಹೇಗೆ ಮೆಚ್ಕೊಂಡ್ರು ಅಂತ. ಸೂರ್ಯ ಹಾಗಂತಿರುವಾಗಲೇ ಮೀನಾ,
ನೀವು ಒಳ್ಳೆ ಕೆಲಸನೇ ಮಾಡಿದ್ದೀರಾ, ನಾನೇ ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಾಳೆ ಮೀನಾ. ಇಂಥ ವಿಷಯಗಳನ್ನೇ ನೀನು ಯಾವಾಗಲೂ ಅರ್ಥ ಮಾಡ್ಕೊಳ್ಳಲ್ಲ, ನಾನು ಎಷ್ಟು ಹೇಳಿದ್ರು ಅಷ್ಟೇ ಅಂತಾನೆ. ಒಂದಲ್ಲ ಒಂದಿನ ನಿನಗೆಲ್ಲ ಅರ್ಥ ಆಗುತ್ತೆ ಬಿಡು ಅಂತೇಳಿ ಚೈನ್ ತಗೊಂಡ್ ಬಾ ಅಂತ ಹೇಳ್ತಾನೆ. ಎಲ್ಲಿಗ್ರಿ ಅಂತಾಳೆ ಮೀನಾ. ನೀನು ತಗೊಂಡ್ ಬಾ ಹೇಳ್ತೀನಿ ಅಂತಾನೆ ಸೂರ್ಯ. ಇದನ್ನೆಲ್ಲ ನೋಡಿ ಶಾಂತಿ ಮನೋಜ ಉರ್ಕೋತಾ ಕೂತಿರ್ತಾರೆ. ಏ ಮನೋಜ, ಈಗ ತಾನೇ ಚೈನ್ ತಂದು ಕೊಟ್ರು, ಈಗಾಗಲೇ ಚೈನ್ನ ತಗೊಂಡು ಎಲ್ಲಿಗೂ ಹೋದ್ರು ಅಂತಾಳೆ. ಇನ್ನೆಲ್ಲಿಗಮ್ಮ ಹೋಗಿರ್ತಾರೆ, ಸೇಟು ಕೊಟ್ಟು ದುಡ್ಡು ತಗೊಳಕ್ ಹೋಗಿರ್ತಾರೆ ಅಂತಾನೆ. ಈ ಕಡೆ ಶ್ರುತಿ ವಿಡಿಯೋ ತೆಗೆದು ನೆಟ್ಟಲ್ಲಿ ಬಿಟ್ಟಿರ್ತಾಳೆ. ಅದೆಲ್ಲ ಚೆನ್ನಾಗಿ ವೈರಲ್ ಆಗಿರುತ್ತೆ, ಒಳ್ಳೆ ಮೆಚ್ಚುಗೆನೂ ಬಂದಿರುತ್ತೆ. ಅದನ್ನ ಅರುಣ್ ನೋಡ್ತಾನೆ. ಛೇ ಅಂತ ಅನ್ಕೋತಿರ್ತಾನೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ. ಅರುಣ್, ನಿನಗೆ ಸಂಬಂಧಪಟ್ಟಿರೋ ವಿಡಿಯೋ ನೆಟ್ಟಲ್ಲಿ ವೈರಲ್ ಆಗಿದೆ, ನೋಡಿದೀಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ನಾನೇನು ನೋಡಿಲ್ಲ ಅಂತಾನೆ ಅರುಣ್. ಏನಯ್ಯ ನೀನು, ಊರಲ್ಲಿರೋರೆಲ್ಲ ನೋಡಿ ನನ್ನೇ ಕೇಳ್ತಿದ್ದಾರೆ, ಆ ಯಮುನ ಕಾಪಾಡಿದ್ದು ಅಂತ ನೀನು ಒಳ್ಳೆ ಹೆಸರು ತಗೊಂಡೆ, ನಾನು ಬೇರೆ ನಿನಗೆ ಪ್ರಮೋಷನ್ಗೆ ರೆಕಮೆಂಡ್ ಮಾಡಿದೆ, ಈಗ ಅದ್ಯಾರೋ ಸೂರ್ಯ ಅನ್ನೋರು ಕಾಪಾಡಿದಾರಂತಲ್ಲ, ಆ ಯಮ್ಮ ಎಲ್ಲ ಹೋಗಿ ಅವ್ರಿಗೆ ಚೈನ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ವಿಡಿಯೋದಲ್ಲಿ ಬಂದಿದೆ, ಊರೇ ಅದ್ರ ಬಗ್ಗೆ ಮಾತಾಡ್ತಿದ್ದೆ, ನಿನಗೆ ಗೊತ್ತಿಲ್ವಾ ಅಂತಾರೆ. ಇಲ್ಲ ಸರ್, ನನಗೇನು ಗೊತ್ತಿಲ್ಲ ಅಂತಾನೆ ಅರುಣ್. ನಿನಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಅದೆಲ್ಲ ಇಲ್ಲಿ ವಿಷಯ ಅಲ್ಲ. ನಮ್ಮ ಡಿಪಾರ್ಟ್ಮೆಂಟ್ಗೆ ಹೊರಗಡೆಯವರು ಹೆಲ್ಪ್ ಮಾಡಿದ್ದಾರೆ, ನಾವೇ ಮೊದಲು ಅವ್ರನ್ನ ಕರೆದು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಾಗಿತ್ತು. ಪಬ್ಲಿಕ್ಕು ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದರೆ ನಾವು ಏನೆಲ್ಲ ಮಾಡಬೇಕು? ಇನ್ಸ್ಪೆಕ್ಟರ್ ಆಗಂತಿರುವಾಗ ಅರುಣ್, ಸರ್ ಇಲ್ಲ ಸರ್, ಅವನು ಆ ಥರ ಎಲ್ಲ ಏನೂ ಮಾಡಿಲ್ಲ, ಅವ್ನು ನನ್ನ ಜೊತೆ ಬಂದಿದ್ದ ಅಷ್ಟೇ ಅಂತಾನೆ. ಏನಯ್ಯ ಅರುಣ್, ನೀನು ನೋಡಿದ್ರೆ ಈ ಥರ ಮಾತಾಡ್ತಿದೀಯ, ಅದಕ್ಕೆ ಸಂಬಂಧಪಟ್ಟಿರೋ ಅಮ್ಮ ವಿಡಿಯೋದಲ್ಲಿ ಅವನೇ ಕಾಪಾಡಿರೋದು ಅಂತ ಹೇಳ್ತಿದ್ದಾರಲ್ಲ ಅಂತಾರೆ. ನೀನು ಹೇಳ್ದಾಗೆ ನೀನೇನಾದರೂ ಕಾಪಾಡಿದ್ರೆ ಆ ಚೈನೆಲ್ಲ ನಿನಗೆ ಕೊಡಬೇಕಾಗಿತ್ತಲ್ವಾ, ಅವನನ್ನ ಯಾಕೆ ಮೆಚ್ಕೋತಿದ್ರು? ಹಾಗಾದರೆ ಅವನೇ ತಾನೇ ಕಾಪಾಡಿರೋದು. ಸರ್ ಅದು ಬಂದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಸರ್ ಅಂತಾನೆ ಅರುಣ್. ಏನಯ್ಯ ನೀನು, ಇಂಥವರೆಲ್ಲ ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡಿದಾಗ ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕು, ಇದರಿಂದ ನಮಗೆ ಮರ್ಯಾದೆ. ಕಳ್ಸಾಗಾಟಿಕೆ ಮಾಡ್ತಿದ್ದ ಲಾರಿನ ಟ್ರಾಫಿಕ್ ಪೊಲೀಸ್ ಮಾಡಬೇಕಾಗಿರೋ ಕೆಲಸನ ಒಬ್ಬರು 4 ಕಿಲೋಮೀಟ್ರು ಅದ್ರ ಜೊತೆನೇ ಹೋಗಿ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟಿದ್ದಾರೆ. ಅವ್ರನ್ನ ಕರೆದು ತಕ್ಷಣ ಅವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ವಿ. ಡಿಪಾರ್ಟ್ಮೆಂಟ್ ಅವರಾದರೂ ಸರಿನೇ, ಪಬ್ಲಿಕ್ ಆದರೂ ಸರಿನೇ, ನಾವೇ ಅವ್ರನ್ನ ಮೊದಲು ಕರೆದು ಮೆಚ್ಚುಗೆ ವ್ಯಕ್ತಪಡಿಸಿ ಸನ್ಮಾನ ಮಾಡಬೇಕು. ನಾವೇ ಅದನ್ನು ಮಾಡಲಿಲ್ಲ ಅಂದರೆ ಹೇಗೆ? ಅದನ್ನೆಲ್ಲ ಇನ್ಸ್ಪೆಕ್ಟರ್ ಹೇಳ್ತಿರುವಾಗ ಅರುಣ್ ಮಾತಾಡ್ದೇನೆ ಸುಮ್ಮನೆ ಇರ್ತಾನೆ. ಯೋ, ನಿನ್ನ ಹತ್ರನೇಯ ಮಾತಾಡ್ತಿರೋದು ಹೇಳು ಅಂತಾರೆ. ಸಾರಿ ಸಾರಿ ಸರ್ ಅಂತಾನೆ ಅರುಣ್. ನಿನಗೋಸ್ಕರ ಪ್ರಮೋಷನ್ಗೆ ಬೇರೆ ರೆಕಮೆಂಡೇಶನ್ ಮಾಡಿದ್ನಲ್ಲಯ್ಯ, ಏನಯ್ಯ ಹೇಳಬೇಕು, ಸ್ಟೇಷನ್ಗೆ ಬಂದು ಮಾತಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.